ಹಲೋ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ಇಂದು ನಾವು ಭೇಟಿ ಕೊಟ್ಟಿದ್ದು ಮಹಾರಾಷ್ಟ್ರದ ಪ್ರಸಿದ್ಧ ಶಿರಡಿ ಸಾಯಿಬಾಬಾ ದೇವಸ್ಥಾನಕ್ಕೆ. ಈ ದೇವಾಲಯದ ಇತಿಹಾಸ, ದರ್ಶನದ ಅನುಭವ ಮತ್ತು ಸ್ಥಳದ ವೈಶಿಷ್ಟ್ಯಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮಹಾರಾಷ್ಟ್ರ ಶಿರಡಿ ಸಾಯಿಬಾಬಾ ಭಕ್ತರಿಗೆ ಪವಿತ್ರ ಧಾರ್ಮಿಕ ಸ್ಥಳವಾದರೆ, ಮಹಾರಾಷ್ಟ್ರವನ್ನು ಭೇಟಿ ನೀಡುವ ಪ್ರವಾಸಿಗರಿಗೆ ಇದೊಂದು ಪ್ರಮುಖ ಯಾತ್ರಾ ಕೇಂದ್ರವಾಗಿದೆ. ಶಿರಡಿ ಸಾಯಿಬಾಬಾರನ್ನು ಲಕ್ಷಾಂತರ ಭಕ್ತರು ನಂಬುತ್ತಾರೆ. ಬಾಬರ ಭಕ್ತರು ತಮ್ಮ ಜೀವನದಲ್ಲಿ ಬಾಬರ ವಾಸಸ್ಥಾನವಾದ ಶಿರಡಿಯನ್ನು ನೋಡಬೇಕೆಂದು ಬಯಸುತ್ತಾರೆ. ಶಿರಡಿಯ ಸಾಯಿಬಾಬರು ಮಹಾಸಮಾಧಿಯನ್ನು ಸೇರುವ ಮುನ್ನ ತನ್ನ ಭಕ್ತರಿಗೆ, ನಾನು ಸಮಾಧಿಯಲ್ಲೂ ಸಕ್ರಿಯ ಮತ್ತು ಹುರುಪಿನಿಂದ ಇರುತ್ತೇನೆ ಹಾಗೂ ನಿಮ್ಮೆಲ್ಲರನ್ನು ರಕ್ಷಿಸುತ್ತೇನೆ ಎಂದು ಭರವಸೆ ನೀಡಿದ್ದರು. ಇಂದಿಗೂ ಕೂಡ ಸಾಯಿಬಾಬರ ಈ ಸಮಾಧಿಯನ್ನು ನೋಡಲು ಮಹಾರಾಷ್ಟ್ರದ ಶಿರಡಿ ಪಟ್ಟಣಕ್ಕೆ ಲಕ್ಷಾಂತರ ಜನರು ಬರುತ್ತಾರೆ. ಇಲ್ಲಿ ಸಾಯಿಬಾಬರ ದರ್ಶನವನ್ನು ಪಡೆದು ಸಂತೋಷ ಪಡುತ್ತಾರೆ. ಶಿರಡಿ ಭಾರತದ ಮಹಾರಾಷ್ಟ್ರ ರಾಜ್ಯದ ಅಹಮದ್ನಗರ ಜಿಲ್ಲೆಯ ರಹಟ ತಾಲೂಕಿನ ಸಣ್ಣ ಗ್ರಾಮೀಣ ಪಟ್ಟಣವಾಗಿದೆ. ಸಬ್ಕಾ ಮಾಲೀಕ್ ಏಕ್ ಹೇ ಎಂದು ಹೇಳುವ ಮೂಲಕ ಪವಿತ್ರ ಸಮಾನತೆ ಮತ್ತು ಮಾನವೀಯತೆ ಮತ್ತು ಶಾಂತಿಯ ಉಡುಗೊರೆಯನ್ನು ಎಲ್ಲರಿಗೂ ಪಸರಿಸಿದ ಪವಿತ್ರ ಸಂತನಿಗೆ ಸೇರಿದ ಸ್ಥಳ ಇದಾಗಿದೆ. ಸಾಯಿಬಾಬರ ಹೆಜ್ಜೆ ಗುರುತುಗಳು ಈ ಪಟ್ಟಣವನ್ನು ಪವಿತ್ರ ಸ್ಥಳವನ್ನಾಗಿ ಮಾಡಿವೆ. ದೇವಾಲಯವನ್ನು ನಿರ್ಮಿಸಿದ ಭೂಮಿಯನ್ನು ವಾಡ ಎಂದು ಅರ್ಥೈಸಲಾಗಿದೆ ಎಂದು ಇತಿಹಾಸ ಹೇಳುತ್ತದೆ. ಭೂಮಿಯ ಮೇಲೆ ಬಾಬರು ತಮ್ಮ ಅಂತಿಮ ದಿನಗಳನ್ನು ಕಳೆದ ದೊಡ್ಡ ಖಾಸಗಿ ಮನೆ. ಇದನ್ನು ನಿರ್ಮಿಸಿದ ಭೂಮಿಯು ಮಣ್ಣಿನ ಮೈದಾನವಾಗಿದ್ದು, ಬಾಬಾ ಅವರು ಇಲ್ಲಿ ಸಾಕಷ್ಟು ಗಿಡಗಳನ್ನು ಬೆಳೆಸುವ ಮೂಲಕ ಅದನ್ನು ಉದ್ಯಾನವನವಂತೆ ಮಾಡಿದ್ದರು. ಶಿರಡಿ ಸಾಯಿಬಾಬರ ದೇವಾಲಯವನ್ನು ನಾಗ್ಪುರದ ನಿವಾಸಿ ಗೋಪಾಲ್ ರಾವ್ ಬೂಟಿ ಎಂಬ ಬಾಬಾ ಭಕ್ತನು ಈ ದೇವಾಲಯವನ್ನು ನಿರ್ಮಿಸಿದ್ದಾನೆ. ಮೂಲತಃ ಇಲ್ಲಿ ವಿಶ್ರಾಂತಿ ಕೊಠಡಿಯನ್ನು ಮತ್ತು ಕೃಷ್ಣನ ದೇವಾಲಯವನ್ನು ನಿರ್ಮಿಸುವ ಉದ್ದೇಶದಿಂದ ವಾಡವನ್ನು ನಿರ್ಮಿಸಲಾಯಿತು. ಶ್ರೀ ಸಾಯಿಬಾಬಾ ತಮ್ಮ ಮಾನವ ಅವತಾರದಲ್ಲಿ ಶಿರಡಿಯಲ್ಲಿ ಕಾಣಿಸಿಕೊಂಡಿದ್ದರು. ಸುಮಾರು ಅರವತ್ತು ವರ್ಷಗಳ ಕಾಲ ಬಾಬಾ ಮಾನವ ಕುಲಕ್ಕೆ ಸೇವೆ ಸಲ್ಲಿಸಿದರು. ಒಮ್ಮೆ ಬೂಟಿ ಮತ್ತು ಶ್ಯಾಮ ಜೊತೆಗೆ ಮಲಗಿದ್ದಾಗ ಬಾಬಾ ಅವರು ಇವರಿಬ್ಬರ ಕನಸುಗಳಲ್ಲಿ ಏಕಕಾಲದಲ್ಲಿ ಕಾಣಿಸಿಕೊಂಡು, ನೀವು ನಿರ್ಮಿಸಿದ ವಾಡದಲ್ಲಿ ನಾನು ಕೂಡ ನೆಲೆಯಾಗಿ ಭಕ್ತರ ಎಲ್ಲ ಕಷ್ಟಗಳನ್ನು ದೂರಾಗಿಸಿ ಅವರ ಆಸೆಗಳನ್ನು ಈಡೇರಿಸುತ್ತೇನೆ ಎಂದು ಹೇಳಿದರು. ಇದರ ನಂತರ ಬೂಟಿ ಹೊಸ ಯೋಜನೆಯನ್ನು ರೂಪಿಸಿ ಅಲ್ಲಿ ಬಾಬರನ್ನು ಕೂಡ ಪೂಜಿಸುವಂತೆ ಮಾಡಿದರು.
ಕೃಷ್ಣನ ಪ್ರತಿಮೆಯನ್ನು ನೆಲಮಹಡಿಯಲ್ಲಿ ಸ್ಥಾಪಿಸಬಹುದೇ ಎಂದು ಬೂಟಿಯು ಬಾಬಾರವರನ್ನು ಕೇಳಿದನು. ಬಾಬಾ ಅದನ್ನು ಅಂಗೀಕರಿಸಿದರು. ದೇವಾಲಯವನ್ನು ಕಲ್ಲಿನಲ್ಲಿ ನಿರ್ಮಿಸಿದ್ದರಿಂದ ಇದನ್ನು ದಗಡಿವಾಡ ಎಂದು ಕರೆಯಲಾಯಿತು, ಅಂದರೆ ಕಲ್ಲಿನ ವಾಡ. ದೇವಾಲಯದ ನಿರ್ಮಾಣ ಕಾರ್ಯ ಪ್ರಗತಿಯಲ್ಲಿರುವಾಗ ಬಾಬಾ ಅವರ ಆರೋಗ್ಯವು ಹದಗೆಡಲು ಆರಂಭವಾಯಿತು. ಬಾಬರು ನನಗೆ ಇಲ್ಲಿರಲು ಇಷ್ಟವಿಲ್ಲ, ನನ್ನನ್ನು ದಗಡಿವಾಡಕ್ಕೆ ಕರೆದುಕೊಂಡು ಹೋಗಿ ಎಂದು ತಮ್ಮ ಅಂತಿಮ ಮಾತುಗಳನ್ನಾಡಿದರು. ಅವರು ಬಳಸುತ್ತಿದ್ದ ವಸ್ತುಗಳನ್ನು ದೈವಿಕ ಮೃತದೇಹದ ಮೇಲೆ ಇಟ್ಟು ಕೊನೆಯುಸಿರೆಳೆದ ಮೂವತ್ತಾರು ಗಂಟೆಗಳ ನಂತರ ಸಮಾಧಿ ಮಾಡಲಾಯಿತು. ಸಮಾಧಿಯ ನಂತರ ಬಾಬಾ ಅವರ ಛಾಯಾಚಿತ್ರವನ್ನು ಸಮಾಧಿಯ ಮೇಲೆ ಸಿಂಹಾಸನದಲ್ಲಿ ಇರಿಸಲಾಯಿತು. ಅದು ಪ್ರಸ್ತುತ ಪ್ರತಿಮೆಯನ್ನು ಸ್ಥಾಪಿಸುವವರೆಗೂ ಅಲ್ಲಿಯೇ ಇತ್ತು. ಸಮಾಧಿಯ ಮೇಲೆ ಸ್ಥಾಪಿಸಲಾದ ಬಾಬರ ಪ್ರತಿಮೆ ಲಕ್ಷಾಂತರ ಜನರನ್ನು ಆಕರ್ಷಿಸುತ್ತದೆ. ಪ್ರತಿಮೆಯಲ್ಲಿನ ಬಾಬರ ಕಣ್ಣುಗಳನ್ನು ನೋಡುತ್ತಿದ್ದರೆ ಭಕ್ತರ ಮೇಲಿನ ಅವರ ಪ್ರೀತಿ ಎದ್ದು ಕಾಣುತ್ತದೆ. ಸಂಕೀರ್ಣದಲ್ಲಿನ ಇತರ ದೇವಾಲಯಗಳಲ್ಲಿ ಹನುಮಾನ್ ಮಂದಿರ, ಮಹಾಲಕ್ಷ್ಮಿ ದೇವಸ್ಥಾನ, ಜೈನ ದೇವಾಲಯ, ನರಸಿಂಹ ದೇವಾಲಯ ಮತ್ತು ಗಣೇಶ, ಶನಿ ಮತ್ತು ಮಹಾದೇವರಿಗೆ ಮೀಸಲಾಗಿರುವ ಮೂರು ದೇವಾಲಯಗಳಿವೆ. ಇಲ್ಲಿನ ಲೆಂಡಿ ಉದ್ಯಾನಗಳು ಗಮನಾರ್ಹವಾಗಿವೆ, ಏಕೆಂದರೆ ಸಾಯಿಬಾಬಾ ಪ್ರತಿದಿನ ಈ ಸ್ಥಳಕ್ಕೆ ಭೇಟಿ ನೀಡುತ್ತಿದ್ದರು. ಉದ್ಯಾನಗಳಲ್ಲಿ ಕೆಲವು ಗೋರಿಗಳು ಮತ್ತು ಒಂದು ದೇಗುಲವಿದೆ. ಶಿರಡಿಯಲ್ಲಿ ರಾಮನವಮಿ, ಗುರುಪೂರ್ಣಿಮಾ ಮತ್ತು ವಿಜಯದಶಮಿ ಈ ಮೂರು ಪ್ರಮುಖ ಹಬ್ಬಗಳನ್ನು ಶ್ರೀ ಸಾಯಿಬಾಬಾ ಸಂಸ್ಥಾನ ದೇವಸ್ಥಾನದಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ದಸರಾ ದಿನವೇ ಶಿರಡಿ ಸಾಯಿಬಾಬಾ ಅವರು ಸಮಾಧಿ ಹೊಂದಿದರು ಎಂದು ಹೇಳಲಾಗುತ್ತದೆ. ಹಾಗಾಗಿ ಸಾಕಷ್ಟು ಮಂದಿ ಭಕ್ತರು ವಿಜಯದಶಮಿಯಂದು ಸಾಯಿಬಾಬಾರ ಸಮಾಧಿಯ ದರ್ಶನ ಪಡೆಯಲು ತೆರಳುತ್ತಾರೆ. ಶಿರಡಿಯಲ್ಲಿರುವ ಸಾಯಿಬಾಬಾ ಮಂದಿರವು ಪ್ರತಿದಿನ ಬೆಳಿಗ್ಗೆ ನಾಲ್ಕರಿಂದ ರಾತ್ರಿ ಹನ್ನೊಂದು ಮೂವತ್ತರವರೆಗೆ ದರ್ಶನಕ್ಕೆ ತೆರೆದಿರುತ್ತದೆ. ಶಿರಡಿಗೆ ಬಸ್ಸುಗಳು ಮಹಾರಾಷ್ಟ್ರದ ಎಲ್ಲ ಭಾಗಗಳಿಂದ ನಿಯಮಿತವಾಗಿ ಚಲಿಸುತ್ತವೆ. ಈ ದೇವಾಲಯವು ಶಿರಡಿ ಗ್ರಾಮದ ಹೃದಯ ಭಾಗದಲ್ಲಿರುವ ಕಾರಣ ಸಾರ್ವಜನಿಕ ಸಾರಿಗೆ, ಆಟೋ ಮತ್ತು ರಿಕ್ಷಾಗಳ ಮೂಲಕ ಸುಲಭವಾಗಿ ತಲುಪಬಹುದು. ಇದು ನಮ್ಮ ಶಿರಡಿ ಪ್ರವಾಸದ ಕೊನೆಯ ಭಾಗ. ದೇವರ ದರ್ಶನ, ಧ್ಯಾನ ಮತ್ತು ಶಾಂತಿಯ ಈ ಅನುಭವ ನಿಮಗೂ ಇಷ್ಟವಾಗಿದೆ ಎಂದು ಆಶಿಸುತ್ತೇನೆ. ಸಾಯಿಬಾಬಾ ನಮ್ಮೆಲ್ಲರ ಜೀವನದಲ್ಲಿ ಬೆಳಕಾಗಲಿ. ಶಿರಡಿಯ ಈ ಯಾತ್ರೆ ನಿಮಗೆ ಪ್ರೇರಣೆಯಾಗಿರಲಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. Om Sai Ram.